ಅವ್ವ ತಾಯಿ, ಅವ್ವ.
ಯಾರು?
ಅವ್ವ, ತುಂಬಾ ಹೊಟ್ಟೆ ಹಸಿತದೆ, ತಿನ್ನಕ್ಕೆ ಏನಾನ ಇದ್ರೆ ಕೊಡವ್ವ.
ಅಜ್ಜಿ, ಮನೇಲೇನು ಅಡುಗೆ ಮಾಡಿಲ್ಲ, ಒಂದೆರಡು ನಿಮಿಷ ಇರಿ, ಬರ್ತೀನಿ.
ಆಯ್ತು.
ಅಜ್ಜಿ, ಅಡುಗೆ ಏನು ಮಾಡಿಲ್ಲಲ್ಲ, ಹೊರಗಡೆ ಏನಾದ್ರೂ ತಿನ್ಕೊಳ್ಳಿ.
ದೇವ್ರು ನೀನ್ ಚೆನ್ನಾಗಿಟ್ಟಿರ್ಲಮ್ಮ. ಮೊದಲನೇ ಹೆರಿಗೆನ ತಾಯಿ?
ಹ್ಞೂನಜ್ಜಿ, ಯಾರು ತಡೀತಾರೆ ಈ ನೋವು?
ಮಕ್ಕಳನ್ನ ಹೆತ್ತಿ ಒತ್ತಿ ಸಾಕಿ ದೊಡ್ಡವ್ರನ್ನ ಮಾಡ್ತೀವಿ, ಆದ್ರೆ ಹೆತ್ತ ತಾಯಿ ತಂದೆನ ಒಂದು ತುತ್ತು ಅನ್ನಕ್ಕೂ ಬೀದಿಗೆ ಬಿಡ್ತಾರಲ್ಲ, ಆ ನೋವಿಗಿಂತ ಏನೋ ಯಾವ ತಾಯಿ. ತಾಯಿ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಶಾಪ ಪಾಪಿಗೂ ಕೊಡಬೇಡ. ಹಣೆ ಬರಹ ನೋಡಯ್ಯ ಜೋಗಿ, ನಿನ್ನ ಅಡೆದವ್ವ ನಿನ್ನಿಂದೆ ಜೋ.